ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ಹಣದ ಪ್ರಭಾವ ಆಗ್ತಾ ಇದೆ, ದುಡ್ದಂಥ ಹಣ ಉಳಿತಾಯ ಆಗ್ತಾ ಇಲ್ಲ, ಮತ್ತು ಯಾವುದೇ ವ್ಯಾಪಾರ ಬಿಸ್ನೆಸ್ ಮಾಡಿದ್ರೂ ಯಾವುದೇ ಕಂಪ್ನಿ ಹಾಕಿದ್ರೂ ಕೂಡ ಲಾಸ್ ಆಗ್ತಾ ಇದೆ, ಯಾವುದೇ ಅಂಗಡಿ ಹಾಕಿದ್ರೂ ತುಂಬ ಲಾಸ್ ಆಗ್ತಾ ಇದೆ, ಎಷ್ಟು ದುಡಿದ್ರೂ ಕೈಗೆ ಒಂದು ರೂಪಾಯಿ ಹತ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ಅರಳಿ ಮರದ ಎಲೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೀಬೇಕು, ಹಳ ಅರಿಶಿಣದ ನೀರಿನಿಂದ ಬರೀಬೇಕು. ಬರೆದು ಮಧ್ಯಭಾಗದಲ್ಲಿ ಕುಂಕುಮವನ್ನು ಹಚ್ಚಿ ಗರ್ಕೆ ಹುಲ್ಲು ಮತ್ತು ಸ್ವಲ್ಪ ಕಾಯಿನ್, ನೀವು ದುಡ್ದಂಥ ಹಣ ತೊಗೊಂಡು ಹೋಗಿ ನೀವು ಎಲ್ಲಿ ವ್ಯಾಪಾರ ಮಾಡ್ತೀರಿ, ಎಲ್ಲಿ ದೇವರ ಪೂಜೆ ಮಾಡ್ತೀರಿ, ಮನೆಯಲ್ಲಾಗಲಿ ಅಥವಾ ನೀವು ಎಲ್ಲಿ ನಿಮ್ಮ ಅಂಗಡಿಯನ್ನು ಇಡ್ತೀರಿ, ಅಲ್ಲಿ ಈ ಒಂದು ಎಲ್ಲ ವಸ್ತುವನ್ನು ಗರ್ಕೆ ಹುಲ್ಲು ಅರಳಿ ಅರಳಿ ಮರದ ಎಲೆ ತೊಗೊಂಡು ಹೋಗಿ ಇಡಿ. ನಿಮಗೆ ಹಣದ ಸಮಸ್ಯೆ ಅನ್ನೋದಿರೋದಿಲ್ಲ, ನಿಮ್ಮ ಸಾಲಬಾಧೆ, ನಿಮ್ಮ ವ್ಯಾಪಾರ ಎಲ್ಲ ಪರಿಹಾರ ಆಗುತ್ತೆ. ಮಾಡಿ. ನಮಸ್ಕಾರ.